Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಲೇಜು ಬಸ್ ಡಿಕ್ಕಿ, ತಾಯಿ ಮಗು ಸಾವು. ಬೆಂಗಳೂರಿನ ವಿವೇಕನಗರದಲ್ಲಿ ದುರ್ಘಟನೆ, ಚಾಲಕ ಎಸ್ಕೇಪ್, ಸ್ಥಳೀಯರ ಆಕ್ರೋಶ. ಆಟೋ ಓಡಿಸಿ ತಿಂಗಳಿಗೆ 45,000 ಸಂಪಾದನೆ. ಬೆಂಗಳೂರಿನ ಮಹಿಳೆಯ ಸಾಧನೆಗೆ ನೆಟ್ಟಿಗರ ಮೆಚ್ಚುಗೆ. ಪ್ರಯಾಣಿಕರ ಜೊತೆ ಹೇಳಿಕೊಂಡಿದ್ದ ಲೇಡಿ. ಗೃಹ ಇಲಾಖೆ ಐಪಿಎಲ್ ಪಂದ್ಯಕ್ಕೆ ಅನುಮತಿ. ಕೆಎಸ್ಸಿಎಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ರಿಪೇರಿ. ಗೇಟ್ ನಂಬರ್ 19ರ ಗೋಡೆ ಒಡೆದು ದುರಸ್ತಿ ಕಾರ್ಯ. ಬಿಗ್ ಬಾಸ್ 12ರಲ್ಲಿ ಕಪ್ ಗೆದ್ದ ಗಿಲ್ಲಿ, ತವರೂರಲ್ಲಿ ಪುಷ್ಪಾರ್ಚನೆ ಮಾಡಿ welcome. Gilli ನೋಡಲು ಮುಗಿಬಿದ್ದ ಅಭಿಮಾನಿಗಳು.